Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್.
ನಮಸ್ಕಾರ,
ಈಗ ನಮ್ಮ ಜೊತೆ ಇದ್ದಾರೆ ಜಸ್ಟ್ ಮ್ಯಾರೇಜ್ ಚಿತ್ರದ ಶೈನ್ ಶೆಟ್ಟಿ ಹಾಗೂ ankitha amar ಅವರು. Madam, first of all sir ಇಬ್ಬರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
thank you so much.
Thank you.
ನಿಮಗೂ ಕೂಡ.
ನಿಮಗೂ ಅಷ್ಟೇ.
Yeah
Filmology ಅಲ್ಲ? Okay, very nice.
sir, after Bigg Boss just married ಆಗಿದ್ರ, ಹೇಗಿದೆ ಅನುಭವ?
ಹಾ, ಅದೇ ಅದೇ ಹೇಳ್ತಾ ಇದ್ನಲ್ಲ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಗೆದ್ದ ಮೇಲೆ ದುಡ್ಡು ಬಂತಲ್ಲ, ರಪ್ಪ ಅಂತ ಬಂದ್ ಮದುವೆ ಆಗ್ಬಿಟ್ಟೆ ಅಂತ. ಅಂದ್ರೆ ಇಮಿಡಿಯೇಟ್ ಆಗಿ ಆಗ್ಬೇಕಾಗಿತ್ತು, ಬಟ್ ಅಂದ್ರೆ ಮೆಟಫರಿಕ್ಲಿ ಇಮಿಡಿಯೇಟ್ ಆಗಿ ಆಗ್ಬೇಕಾಗಿತ್ತು ಸಿನಿಮಾ ಅಥವಾ ಜಸ್ಟ್ ಮ್ಯಾರಿಡ್.
ಹಾಂ ಹಾಂ
ಬಟ್ ಕೋವಿಡ್ ಅದು ಇದು ಅದು ಮಿಡ್ಲಲ್ಲಿ ಬಂದಿದ್ರಿಂದ ಒಂದು ನಾಲ್ಕು ವರ್ಷ ಡಿಲೇ ಮಾಡ್ಕೊಂಡು ಇವಾಗ ಬರ್ತಾ ಇದ್ದೀವಿ.
ಓಕೆ ಮ್ಯಾಮ್, ನಿಮ್ಮ ಪಾತ್ರ ಸಹನಾ ಅಂತ ಎಲ್ಲರಿಗೂ ಗೊತ್ತು. ಸೊ ನಿಮ್ಮ ರಿಯಲ್ ಲೈಫ್ಗೆ ಆ ಸಹನಾ ಎಷ್ಟು ಸಹನೆ ಆಗಿ ನಿಮ್ಗೆ ರಿಲೆವೆಂಟ್ ಇದೆ ಅಂತ ಅನಿಸ್ತಾ ಇದೆ ಅಥವಾ ಆಪೋಸಿಟ್ ಆಗಿದೆ ಕ್ಯಾರೆಕ್ಟರ್ ಅಂತ ಅನ್ಸುತ್ತಾ?
ಖಂಡಿತ ಆಪೋಸಿಟ್ ಆಗಿದೆ. ಕ್ವಾಲಿಟಿ ಅಥವಾ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಬಂದಾಗ ನನಗೂ ಸಹನಾಗೂ ಅಜಗಜಾಂತರ ವ್ಯತ್ಯಾಸ. ಆದ್ರೆ ಯಾವ ವಿಷಯದಲ್ಲಿ ಸಿಮಿಲರ್ ಇದೀವಿ ಅಂದ್ರೆ ಕನಸು ಕಾಣೋದ್ರಲ್ಲಿ ಇಬ್ರು ಸಿಮಿಲರ್ ಇದೀವಿ ಅಂತ ನನ್ಗನ್ಸೋದು. ಏನಂತ ಏನಂತಾರೆ, ನಾನ್ ಡಾಕ್ಟರ್ ಆಗ್ಬೇಕು, ಟೀಚರ್ ಆಗ್ಬೇಕು ಅಂತ ಕನ್ಸ್ ಕಂಡಿರ್ತೀವಿ ಅಲ್ವಾ, ಅದೇ ತರ ಸಹನಾ ಏನೋ ಕನ್ಸ್ ಕಂಡಿದ್ದಾಳೆ, ಅಂಕಿತಾನೂ ಏನೋ ಕನ್ಸ್ ಕಂಡಿದ್ದಾಳೆ. ಈ ವಿಷಯದಲ್ಲಿ ಕನ್ಸನ್ನ ಒಂದು ಫ್ಯಾಂಟಸೈಸ್ ಮಾಡೋ ರೀತಿ ಆಗಿರ್ಬೋದು, ಅದ್ರ ಬಗ್ಗೆ ಹಾರ್ಡ್ ವರ್ಕ್ ಮಾಡೋದಾಗಿರ್ಬೋದು, ಇದ್ರಲ್ಲೆಲ್ಲ ಹೌದು, ಇದೆಲ್ಲ ಸಿಮಿಲಾರಿಟೀಸ್ ಖಂಡಿತ ಇದೆ.
ಅದ್ರ ಹಿಂದೆ ಬಿದ್ದು ಹೋಗೋದಾಗಿರ್ಬೋದು.
ಓಕೆ ಸರ್, ಟೀಸರ್ ನೋಡಿದ್ರೆ ನಿಮ್ಮ ಕ್ಯಾರೆಕ್ಟರ್ ಅಗ್ರೆಸಿವ್ ಅನಿಸ್ತಾ ಇದೆ, ಅವ್ರಿಗೆ ಕೆಪಾಳಕ್ಕೆಲ್ಲ ಹೊಡಿತೀರಾ ಆ ಥರ
ಹ್ಮ್
ಹ್ಮ್ ವೆರಿ ಗುಡ್.
ಎಲ್ಲ ಇದೆ. ಸೊ ಯಾಕೆ ಹೊಡೆದ್ರಿ ಸರ್?
ಕೇಳಿ ಯಾಕೆ ಹೊಡೆದ್ರಂತ.
ಅಂಥದ್ದೇನಿತ್ತು ಪಾಪ, ಸ್ವಂತ ಮದುವೆ ಆಗೋ ಹುಡುಗಿಗೆ ಹೊಡೆದಿದ್ದೀರಾ, ಅಂಥದ್ದು ಏನು ಮಾಡಿದ್ರು
ಅದೊಂದೇ ರಿಗ್ರೆಟ್ ಸರ್ ನನ್ನ ಜೀವನದಲ್ಲಿರೋದು. ಸಹನ ಅರ್ಥ ಆಗ್ತಾ ಅರ್ಥ ಆಗ್ತಾ ಅವಾಗ ಅನ್ಸ್ತು ನಾನು ಹೊಡಿಬಾರ್ದಿತ್ತು ಅಂತ. but ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಟ್ರೈಲರ್ ಅಲ್ಲಿ ಮತ್ತೆ ಸಿನಿಮಾದಲ್ಲಿ ಅವಕಾಶ ಇದೆ ಅನ್ಕೋತೀನಿ.
Thank you for being. Yes, ಅದಕ್ಕೆ ನೀವು ಸಿನಿಮಾ ನೋಡ್ಬೇಕು.
ಎಸ್,
ಸರ್? ಈಗ ಆಗಸ್ಟ್ ಟ್ವೆಂಟಿ ಸೆಕೆಂಡ್ ಮದುವೆ ಆಗ್ತಾ ಇದ್ದೀರಾ, ಈಗ ಬ್ಯಾಚುಲರ್ ಆಗಿದ್ದೀರಾ, ಸೊ ಬ್ಯಾಚುಲರ್ ಪಾರ್ಟಿ ಎಲ್ಲ ಏನು ಪ್ಲಾನ್ ಮಾಡಿದಿರಾ ಹೇಗೆ
ನೈಸ್ ಕ್ವೆಶ್ಚನ್.
ಈಗ ನಡೀತಾ ಇದೆ ಇದೆ ಸರ್, ಇದೆ ಬ್ಯಾಚುಲರ್ ಪಾರ್ಟಿ
ಸರ್? ನಮಗೆ ಕೊಡ್ತೀರಾ ಹಾಗಾದ್ರೆ
ಖಂಡಿತ ಇದನ್ ಕೊಡ್ತಾ ಇದೀವಲ್ಲ. ಎದುರುಗಡೆ ಕೂತಿದ್ದೀರಾ, ಸ್ನ್ಯಾಕ್ ಕೊಟ್ವಿ, ಅವಾಗ ಟೀ ಕಾಫಿ ಕೊಟ್ವಿ.
ಇಡೀ ಟೀಮ್ ಜೊತೆ ಸರ್?
ಆ ಆ ಥರದ್ದೊಂದು ಪಾರ್ಟಿ ಯಾವುದು ಸದ್ಯಕ್ಕೆ ನಡೆದಿಲ್ಲ. ಬಟ್ ಸದ್ಯಕ್ಕೆ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲೇ ಬ್ಯುಸಿ ಇರೋದ್ರಿಂದ ಆ, ಹಾಗೆ ಜಸ್ಟ್ ಗೋಯಿಂಗ್ ಆನ್. ಬಟ್ ಖಂಡಿತವಾಗ್ಲೂ ನಮ್ಮ ಬ್ಯಾಚುಲರ್ ಪಾರ್ಟಿ ಅನ್ನೋದಕ್ಕಿಂತಲೂ ಸಕ್ಸಸ್ ಪಾರ್ಟಿ ಮಾಡೋದಕ್ಕೆ ಇಷ್ಟ. So probably just married release ಆಗಲಿ, ಆಮೇಲೆ ಮಾಡೋಣ.
ಓಕೆ ಸರ್, ಬ್ಯಾಚುಲರ್ಸ್ ಲೈಫ್ ಇಷ್ಟ ಇದೆ ಅಥವಾ ಆಫ್ಟರ್ ಮ್ಯಾರೇಜ್ ಲೈಫ್ ಇಷ್ಟ ಇದೆ? ಯಾವ್ದು ನೀವು ಫೇಸ್ ಮಾಡೋಕ್ಕೆ
ಅಂದ್ರೆ ನನಗೆ ಲೈಫ್ ಇಷ್ಟ ಸರ್. ಅದು ಬ್ಯಾಚುಲರ್ ಆಗಿರ್ಬೋದು ಅಥವಾ ಮ್ಯಾರಿಡ್ ಆಗಿರ್ಬೋದು.
ಜೀವನದಲ್ಲಿ? ನಾವು ಬದ್
ಫಸ್ಟ್ ಆಫ್ ಆಲ್ ನಮ್ ಮದ್ವೆ ಆಗಿ ಇನ್ನೂ ಅನುಭವ ಇಲ್ಲ ನನಗೂ ನಿನ್ಗೂ ನಮ್ ನಿಮ್ಗೂ ಇಬ್ರಿಗೂ. ಹೇಗಿದ್ರೆ ಕೇಳೋ ಮಚ್ಚ, ಇಬ್ರಿಗೂ ಅಷ್ಟೇ ನೋಡ್ ಮಚ್ಚ, ಹಂಗಲ್ಲ ಅದು ನಾವಿಬ್ರು ಮದುವೆ ಆಗಿಲ್ಲ.
ಇಲ್ಲ, ನನ್ನ ಫ್ರೆಂಡು ಅವ್ರಿಗೂ ಫ್ರೆಂಡ್ ಅಲ್ಲ, ಸೊ ಹಾಗಾಗಿ ಫ್ರೆಂಡ್.
ಸೊ ಹಾಗಾಗಿ ನಮ್ಮಿಬ್ರಿಗೂ ಬ್ಯಾಚುಲರ್ ಲೈಫ್ ಬಗ್ಗೆ ಇರುವಷ್ಟು ನಾಲೆಜ್ ಆಫ್ಟರ್ ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ನನ್ಗೆ ಆ ಎರಡರ ಡಿಫ್ರೆನ್ಶಿಯೇಷ್ ಡಿಫ್ರೆನ್ಶಿಯೇಷನ್ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಹ್ಮ್
But as a whole, but I definitely love life.
ಹ್ಮ್
ಏನೇ ಬರಲಿ, and everything is a challenge. ನಿಮ್ಮ ಮದುವೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಜೊತೆ ಜೀವನ ನಡೆಸ್ತಾ ಇರೋದಾಗಿರ್ಬೋದು, ಇಷ್ಟು ವರ್ಷ ನೀವು ಇಲ್ಲಿ ತನಕ ಬಂದು ನಿಂತಿರೋದಾಗಿರ್ಬೋದು,
Life is life.
ಓಕೆ
ಪ್ರತಿಯೊಂದು ಘಟ್ಟದಲ್ಲೂ ಒಂದು ಚಾಲೆಂಜನ್ನ ಎದುರಿಸ್ಕೊಂಡು ಅದನ್ನ ದಾಟ್ಕೊಂಡು ಬಂದಿದ್ದೀರಾ. ಸೊ I think ಅದು ಕೂಡ ಇನ್ನೊಂದು ಚಾಲೆಂಜ್ ಆಗ್ಬೋದು ಅಷ್ಟೇ.
ಓಕೆ ಮ್ಯಾಮ್, ಈಗಿನ ಕಾಲ ಜನ್ರೇಷನ್ ಹುಡುಗಿರ್ದು ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹುಡುಗನ ಸ್ಯಾಲ್ರಿ ಸ್ವಲ್ಪ ಇಷ್ಟೇ ಇರಬೇಕು, ಅವ್ನ ಲೈಫಲ್ಲಿ ಹಿಂಗೆ ಸೆಟ್ ಆಗಿರಬೇಕು ಅನ್ನೋದು. ಮಿನಿಮಮ್ ಸ್ಯಾಲ್ರಿ ಹುಡುಗಂದು ಎಷ್ಟು ಇರಬೇಕಂದ್ರೆ fifty thousand, one lakh, two lakh, ಆ ಥರ ಫೈವ್ ಲ್ಯಾಕ್ ಅನ್ನಂಗೆಲ್ಲ ಹೇಳ್ತಾರೆ.
ಸ್ವಂತ ಅನುಭವ ಹೇಳ್ತಾ ಇದ್ದೀರಾ, ಇರ್ಲಿ ಇರ್ಲಿ, ಹಾ ಕೇಳಿ ಕೇಳಿ.
ಇರಲಿ ಸರ್, ಹೌದು ಇರುತ್ತೆ. ಈಗಿನ ಜನ್ರೇಷನ್ ಕಾಮನ್ ಡಿಮ್ಯಾಂಡ್ಸ್ ಅದು. ಸೊ
ಅದಕ್ಕೆ ಹೇಳೋದು ಈಗಿನ ಜನರೇಷನ್ ಅವ್ರು ಲವ್ ಮಾಡಕ್ ಹೋಗ್ಬಿಡಿ ಹಂಗಂದ್ರೆ,
ಕಷ್ಟ ಆಗುತ್ತೆ ಸರ್ ಈಗಿನ ಜನ್ರೇಷನ್ ಲವ್ ಮಾಡಿ, ಭಯ ಆಗೋಗುತ್ತೆ.
ಇಲ್ಲೇ ಇದೀವಲ್ಲ ಅಂತ.
ಮ್ಯಾರೇಜಸ್ ಆರ್ ಸ್ಕೇರಿ ಅನಿಸುತ್ತೆ. ಸೊ ನಿಮ್ಮದು ಹುಡುಗನಲ್ಲಿ ಏನಾದ್ರು ಡಿಮ್ಯಾಂಡ್ಸ್ ಕೇಳಿದ್ರಾ, ಇತ್ತ ಏನಾದರೂ
ಇಲ್ಲ, ನನ್ಗೆ ಅಂದ್ರೆ ಇದು ಪರ್ಸನಲ್ ಆಗಿ ಕೇಳ್ತಾ ಇದೀರಾ ಅಥವಾ ಸಹನಂಗ್ ಕೇಳ್ತಿದ್ದೀರಾ?
ಸೂರ್ಯನಲ್ಲಿ ಡಿಮ್ಯಾಂಡ್ ಮಾಡ್ಬೇಕಾಗಿರ್ಲಿಲ್ಲ.
ಕ್ಯಾರೆಕ್ಟರ್ ಆಗಿ?
ಕ್ಯಾರೆಕ್ಟರ್ ಕ್ಯಾರೆಕ್ಟರ್
ಕ್ಯಾರೆಕ್ಟರ್ ಆಗ ಸಹನಂಗೆ, ಓ ಸಹನಂಗೆ ಒಂದ್ ದೊಡ್ಡ ಡಿಮ್ಯಾಂಡ್ ಇದೆ. ಅದು ಹೇಳಿದ್ರೆ
ಹೇಳಿ ಹೇಳಿ.
ಸಿನಿಮಾಗ್ ಬಂದು ಹೊರಟೋಗ್ಬಿಡುತ್ತೆ.
ಇಡೀ ಸಿನಿಮಾದ ಎಳೆನೆ ಹೊಟ್ಟೋಗ್ಬಿಡುತ್ತೆ.
ಬಟ್ ಸಹನಂಗೆ ಡಿಮ್ಯಾಂಡ್ ಮಾಡುವಂಥದ್ದೇನು ಇರ್ಲಿಲ್ಲ, ಯಾಕಂದ್ರೆ come from a big family. ಬಾಗಿಲು ನೋಡಿದ್ರೆ ಗೊತ್ತಾಗಲ್ವಾ ನಿಮ್ಗೆ? ಚಿನ್ನದ ಬೀಗ, ಚಿನ್ನದ್ದು ಎಲ್ಲ ಚಿನ್ನದ್ದೇ.
ಓಕೆ ಸರ್, ಈಗಿಂದ ಪ್ರೆಸೆಂಟ್ ಔಟ್ ಆಫ್ ನಿಮ್ಮ ಸಬ್ಜೆಕ್ಟ್ ಆದರೆ ಪ್ರೆಸೆಂಟ್ ಜನ್ರೇಷನ್ ಅಂತಂದರೆ ಮ್ಯಾರೇಜಸ್ are very scary. ಯಾಕಂದರೆ ಗಂಡ ಹೆಂಡತಿ ಪ್ರೀತಿಸಿ ಮದುವೆ ಆಗಿರ್ತಾರೆ, ಆಫ್ಟರ್ that ಅವರೇ ಡೈವರ್ಸ್ಗಳೆಲ್ಲ ಆಗುತ್ತೆ, ಆಮೇಲೆ ಒಬ್ರೊಬ್ರನ್ನ ಮರ್ಡರ್ ಮಾಡೋದು ನೀವೇ ನೋಡಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲೇ.
ಹ್ಮ್
ಸೊ ಆ ಥರದ್ದೆಲ್ಲ ಕೇಸಸ್ಗಳು ಜಾಸ್ತಿ ಆಗಿದೆ. ಸೊ ಏನು ಅನಿಸುತ್ತೆ?
ಅಂದ್ರೆ I wouldn't want to pressurise on the ನಿಮ್ಮ ನೀವೇನ್ ಹೇಳಿದ್ರೆ ಈಗ ಮರ್ಡರ್ಸು ಅಥವಾ ಕ್ರಿಮಿನಲ್ ಆಕ್ಟಿವಿಟೀಸ್ಗಳ ಬಗ್ಗೆ ಎಲ್ಲ ಏನಾಗ್ತಾ ಇದೆ ಆಫ್ಟರ್ ಮ್ಯಾರೇಜ್ ಗಂಡ ಹೆಂಡತಿ ಆದ್ಮೇಲೆ ಅದ್ರ ಬಗ್ಗೆ ಹೆಚ್ಚಾಗಿ ನಾನು ಅದು ಮಾತಾಡಕ್ ಹೋಗಲ್ಲ. But then if you ask ask me about divorce, ಇವಾಗ ಎಕ್ಸ್ಪೋಜರ್ ಜಾಸ್ತಿ ಇದೆ ಸರ್, ಅವಾಗ ಎಕ್ಸ್ಪೋಜರ್ ಕಮ್ಮಿ ಇತ್ತು. ಸೊ ಹಂಗೆ ಆಗ್ತಿರ್ಲಿಲ್ಲ. ಸೊ ಏನ್ ನಡೀತಿತ್ತು, ಹೆಂಗ್ ನಡೀತಿತ್ತು ಹೋಗ್ತಿದ್ರು. And women are very independent. ಅವ್ರಿಗೂ ಇವತ್ತು ನನಗೆ ಏನ್ ಬೇಕು ಅನ್ನೋದು ನಿರ್ಧಾರ ಮಾಡೋಷ್ಟು ಶಕ್ತಿ ಇದೆ.
ಹ್ಮ್
ಇವಾಗ ನನ್ನ ತಾಯಿಗೂ ಹಿಂದಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಆಸೆ ಹುಟ್ಟಿರ್ಬೋದಲ್ವಾ, ಅಂದ್ರೆ ನಾನು ಕೂಡ ನಮ್ಮ ಅಪ್ಪನ ತರ ಒಂದು ಹೋಟೆಲ್ ಮಾಡಿ ಅಲ್ಲೂ ಕ್ಯಾಶಲ್ಲಿ ಕೂತ್ಕೊಂಡು ನಾನು ಓನರ್ ತರ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಆಸೆ ಹುಟ್ಟಕ್ಕಿಂತ ಮುಂಚೆನೆ ಅದು ಅದಲ್ಲೇ ಬಚ್ಚಿಟ್ಕೊಂಡ್ಬಿಟ್ಟಿರ್ತಾರೆ, because they would know that ಇದು ಆಗದೇ ಇಲ್ಲ ನಮ್ಮ ಜೀವನದಲ್ಲಿ ಅಂತ. ಬಟ್ ಇವತ್ತು ಹಾಗಿಲ್ಲ.
ಹ್ಮ್
ಇವತ್ತು ಅಂಕಿತಾ ಅವ್ರಿಗೆ ಆ ಆಸೆ ಹುಟ್ಟಿದ್ರೆ ಅವ್ರು ಓಪನ್ ಆಗಿ ಹೇಳ್ತಾರೆ, ಅವ್ರು ಓಪನ್ ಆಗಿ ಅದನ್ನ ಮಾಡ್ತಾರೆ ಕೂಡ.
ಹ್ಮ್
ಅವತ್ತಿನ ದಿನಗಳಲ್ಲಿ ಆ ಥರ ಇರ್ಲಿಲ್ಲ. ಬಟ್ ಆ ಥರ ವಿಚಾರಗಳು ಬಂದಾಗ ಎಲ್ಲೋ ಮನಸ್ಥಿತಿಗಳು ಹೋಲದೆ ಬೇರೆ ಆಗೋದ್ರಲ್ಲಿ ಯಾವ ತಪ್ಪು ಇಲ್ಲ ಸರ್. ಅಂದ್ರೆ I think definitely it should be normalised.
ಒಂದೇ ಮದುವೆ ಆಗೋದಕ್ಕಿಂತ ಮುಂಚೆನೆ ನಿ- ಆ ಒಂದು ನಿರ್ಧಾರಕ್ಕೆ ಬರಬೇಕು, ಇದು ನಾವು ನಾವು ಇಬ್ರದ್ದು ತಾಳಮೇಳ ಸರಿ ಇದೆಯಾ ಇಲ್ವಾ ಅಂತ. ಇಲ್ಲ ಮದುವೆ ಆಗ್ಬಿಟ್ಟಿದೀವಿ, ಏನು ಮಾಡೋಕ್ಕಾಗಲ್ಲ. ಸೊ ಅದಾದ್ಮೇಲೆ ನಮ್ ತಾಳಮೇಳ ಹೋಲ್ ಹೋಲ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಡಿವೋರ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ it's good ಅಲ್ವಾ?
ಹೌದೌದು.
ಹಂಗೆ ಒಬ್ರನ್ನೊಬ್ರು ಹಿಂಸೆ ಪಟ್ಕೊಂಡು ಜೊತೆಗಿರೋದಕ್ಕಿಂತ ಬೇಡ ಅಂತ ದೂರ ಆಗೋದು ಬೆಸ್ಟ್. ಇಲ್ಲಾಂದ್ರೆ ನೀವು ಹೇಳ್ದಂಗೆ ನೀವು ಒಂದೆರಡು ಎರಡು ಮೂರು ಇನ್ಸಿಡೆಂಟ್ ಹೇಳಿದ್ರಲ್ಲ ಇತ್ತೀಚೆಗೆ ನಾರ್ತ್ ಇಂಡಿಯಾದಲ್ಲಿ ಆಗಿರುವಂತ ಇನ್ಸಿಡೆಂಟ್ ಅನ್ನು ಹೇಳಿದ್ರಿ.
ಹೌದು.
ಸೊ ಆ ಥರ ಇನ್ಸಿಡೆಂಟ್ಗಳಾಗಿರ್ ಆಗ್ಬಿಡ್ತವೆ. ಅದಾಗೋದಕ್ಕಿಂತ ಡಿವೋರ್ಸ್ ಆಗೋದು ಬೆಸ್ಟ್ ಅಲ್ವಾ?
ಮ್ಯಾಮ್, ನಿಮ್ಮ ಪ್ರಕಾರ ನೈಂಟೀಸ್ ಮ್ಯಾರೇಜಸ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಟ್ವೆಂಟೀಸ್ ಮ್ಯಾರೇಜಸ್ ರಿಲೇಷನ್ಶಿಪ್ ಹೇಗಿದೆ ಅಂತ ಅನ್ನಿಸ್ತಾ ಇದೆ? ಏನು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅದೇ ಅಪ್ಬ್ರಿಂಗಿಂಗ್ ಅಲ್ಲಿ ಡಿಫ್ರೆ ಈಗ ಒಂದು ರಿಲೇಶನ್ಶಿಪ್ಗೆ ಎಂಟರ್ ಆಗೋದಕ್ಕೆ ಬ್ಯಾಕ್ ಬೋನ್ ಆಗಿ ಚೈಲ್ಡ್ಹುಡ್ ಅನ್ನೋದು ನಿಂತಿರುತ್ತೆ.
ಹೌದು.
ನಮ್ಮ ಬಾಲ್ಯ ದಿನಗಳನ್ನ ನಾವು ಹೇಗೆ ಕಳೆದಿದ್ವಿ ಅನ್ನೋದು, ಲಿಮಿಟೇಷನ್ಸ್, ಬೌಂಡರೀಸ್, ಅದು ಒಂದ್ ರೀತಿಯಾಗಿ ಹೆಂಗೆ ಅಂದ್ರೆ ಸ್ಕೇಲ್ ಇದ್ದ ಹಾಗೆ.
ಹ್ಮ್ ಹ್ಮ್
ನಿಂಗ್ ಜಾಸ್ತಿ ಬೆಳೀತಾ ನೀನು ಒಂದು ರಿಸ್ಟ್ರಿಕ್ಟೆಡ್ ವಾತಾವರಣದಲ್ಲಿ ಬೆಳೆದಿದ್ಯಾ ಅಂತ ಅಂದ್ರೆ ನಿನ್ಗೆ ಅಡ್ಜಸ್ಟ್ ಆಗೋದು ಈಸಿ.
ಹ್ಮ್ ಹ್ಮ್
ಯಾಕಂದ್ರೆ ನೀನ್ ಬೆಳೆದಿರೋದೇ ರಿಸ್ಟ್ರಿಕ್ಟೆಡ್. ಯಾವಾಗ್ಲೂ ನಿನಗೇನ್ ಆಸೆ ಇರುತ್ತೆ ಅದನ್ನ ನೀನು ಸಪ್ರೆಸ್ ಮಾಡ್ಕೊಂಡ್ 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 ಬೆಳ್ದಿರೋದ್ರಿಂದ ಅಂಥದ್ದೇ ಇನ್ನೊಂದ್ ಸಿಚುವೇಶನ್ಗೆ ಅಡ್ಜಸ್ಟ್ ಆಗೋದು ಈಸಿ ಆಗ್ಬಿಡುತ್ತೆ.
ಹಾಂ
ನೀನ್ ತುಂಬಾ ಫ್ರೀ ಆಗಿ ಫ್ರೀಡಮ್ ಇಟ್ಕೊಂಡು ಆರಾಮಾಗಿ ನಿಂಗೆ ಏನ್ ಬೇಕೋ ನೀನ್ ಅದನ್ನ ಮಾಡ್ಕೊಂಡು ನೀನು ಬೆಳೀತಾ ಇದೀಯಾ ಅಂತ ಹೇಳಿದ್ರೆ ನೆಕ್ಸ್ಟ್ ಯಾರಾದ್ರೂ ಬೌಂಡ್ರಿ ಅಥವಾ ಲಿಮಿಟೇಷನ್ಸ್ ಹಾಕಿದ್ರೆ ನಿನ್ಗೆ ಕಷ್ಟ ಅಂತ ಅನ್ಸೋದಕ್ಕೆ.
ಹ್ಮ್
ಹಾಗಾಗಿ ಬೆಳೀತಾ ಅಪ್ಬ್ರಿಂಗಿಂಗ್ ತುಂಬಾ ಮ್ಯಾಟರ್ ಆಗುತ್ತೆ. ನೈಂಟೀಸ್ ಆಗ್ಲಿ, ಟೂ ತೌಸಂಡ್ ಆದ್ಮೇಲೆ ಹುಟ್ಟಿರೋರಾಗ್ಲಿ, ಏನೇ ಆಗ್ಲಿ, ನನ್ ಪ್ರಕಾರ ಚೈಲ್ಡ್ಹುಡ್ ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್
ಡಿಫ್ರೆನ್ಸ್ ಅಂತ ಬಂದಾಗ ಮದ್ವೆನ ನೋಡೋ ರೀತಿ ಏನಿದೆ ಅದ್ರಲ್ಲಿ ತುಂಬಾ ಡಿಫ್ರೆನ್ಸ್ ಇದೆ ಅಂತ ನನ್ಗನ್ಸುತ್ತೆ. ಈಗ ಕಮಿಟ್ಮೆಂಟ್ ಅನ್ನುವಂತಹ ಪದನ ಡಿಫೈನ್ ಮಾಡೋ ರೀತಿ ಏನಿದೆ, ನೈಂಟೀಸ್ ಅಲ್ಲಿ ಮದ್ವೆ ಆಗಿರೋರು ಕಮಿಟ್ಮೆಂಟ್ ಅಂದ್ರೆ ಇದು ಫಾರ್ ಎವರ್ ಅಪ್ಪ ಅನ್ನೋದು ತಲೆಗೆ ಬಂದ್ಬಿಡೋದು.
ಹೌದು. ಹ್ಮ್ ಹ್ಮ್
ಅಂಡ್ ಅವ್ರಿಗೆ ಹೆಂಗೆ ಅಂದ್ರೆ ಈಗ ಡಿವೋರ್ಸ್ ಅಂತ ಇವ್ರು ಹೇಳಿದ್ದೇನಿದೆ ಆ ಆ ಪದನೇ ಕೇಳೋದಕ್ಕೆ ಇಷ್ಟ ಆಗ್ತಿರ್ಲಿಲ್ಲ ಅವ್ರಿಗೆ.
ಹೌದು.
ಒಂದ್ ವೇಳೆ ಡಿವೋರ್ಸ್ ಆಗಿದ್ದಾರೆ ಅಂದ್ರೂನು ಹೊರಗಡೆ ಸಮಾಜದಲ್ಲಿ ಹೇಳ್ಕೊಳ್ಳೋದಕ್ಕೆ ಅದು ಒಂದು ಒಂದ್ ರೀತಿ ಅದು ನೋವು. ಆದ್ರೆ ಈಗಿನ ಕಾಲದಲ್ಲಿ ಕಮಿಟ್ಮೆಂಟ್ ಅನ್ನೋ ಪದ ಕೇಳಿದಾಗ್ಲೇ not necessary ಅದು ಫಾರ್ ಎವರ್ ಇರ್ಬೇಕು ಅಂತ.
ಹ್ಮ್ ಹ್ಮ್
ಅದು ಎಲ್ಲೋ ಒಂದ್ ಒಂದ್ ಕಡೆ ಮನ್ಸ ಕಷ್ಟ ಆದ್ರೆ ಹೊರಗಡೆ ಹೋಗ್ಬಹುದು ಅನ್ನೋ ಒಂದು ಆಪ್ಷನ್ ನಮ್ಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಆವೆರಡು ನನ್ಗೆ ತುಂಬಾ ಡಿಫರೆನ್ಸ್ ಅಂತ ಕಾಣಿಸುತ್ತೆ.
ಓಕೆ ಸರ್, ಈ ಮೂವಿಲೇ ನೀವು ಹಾವು ಮುಂಗ್ಸಿ ತರ ಕಿತ್ತಾಡ್ತೀರಾ ಅಥವಾ ಹಾಲು ಜೇನು ತರ ಆ, ಇರ್ತೀರಾ?
ಅದಕ್ಕೆ ನೀವು ಮೂವಿ ನೋಡ್ಬೇಕು,
ಅದಕ್ಕೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು.
ಅದಕ್ಕೆ ನೀವು ಮೂವಿ ನೋಡ್ಬೇಕು.
ಅಲ್- ಆ, ಯಾವ್ದಾದ್ರು ಒಂಚೂರು ನಿಮ್ ಇಂಟೆನ್ಷನ್ ಕೊನೆಗೆ ಏನಿ ಏನಾಗಿರುತ್ತೆ, ಯಾವ ತರ ಬದುಕ್ಬೇಕು ಅನ್ನೋದಾಗಿರುತ್ತೆ ಆಫ್ಟರ್?
ಪ್ರತಿಯೊಬ್ಬನ ಜೀವನದ ಕೊನೆ ಇಂಟೆನ್ಷನ್ನು ಆರಾಮಾಗಿ ಬದುಕಬೇಕು ಅನ್ನೋದೇ ಇರುತ್ತೆ.
ಖುಷಿಯಾಗಿರೋದು.
ಆ ಒಂದು ಹಾದಿಯಲ್ಲಿ ಬೇರೆ ಬೇರೆ ಥರದ ವರ್ತನೆಗಳು, ಬೇರೆ ಬೇರೆ ಥರದ ಸನ್ನಿವೇಶಗಳನ್ನ ಎದುರಿಸಿದಾಗ ಆ ಸನ್ನಿವೇಶಕ್ಕೆ ತಕ್ಕಾಗೆ ನಾವು ಆಕ್ಟ್ ರಿಯಾಕ್ಟ್ ಮಾಡಿರ್ತೀವಿ. ಸೊ ಅದೆಲ್ಲ that's about life and that's about the film.
Okay sir, ಇತ್ತೀಚಿನ ಸಿನಿಮಾಗಳಲ್ಲೇ ಶೆಟ್ರದ್ದು ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ನೀವು ಶೆಟ್ಟಿ ಆಗಿರೋದನ್ನ ಕೇಳ್ತಿರೋದು, what is the formula of ಸಕ್ಸಸ್ ಸರ್ ಸೀಕ್ರೆಟ್ ಏನು? ನಿಮ್ಮ ಕಡೆ ಜನಾಂಗದು ಇಂಡಸ್ಟ್ರಿ ಫುಲ್ಲು ಈಗ ಆಲ್ಮೋಸ್ಟ್ ಮಂಗಳೂರಲ್ಲೂ ಅಲ್ಲೂ ಒಂದು ಇಂಡಸ್ಟ್ರಿ ಆಗಿದೆ. ಇದೇ ಒಂದು ಟೆನ್ ಇಯರ್ಸ್ ಬ್ಯಾಕ್ ಅಲ್ಲಿ ಏನೂ ಇರಲಿಲ್ಲ. ಸೊ ಈಗ ಅಲ್ಲೆಲ್ಲ ಪ್ರತಿಯೊಂದು ವರ್ಕರ್ಸ್ ಕೂಡ ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾ
ಸೊ ಅದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಅಂದ್ರೆ ಅದಕ್ಕೂ ಒಂದು ಕಮ್ಯುನಿಟಿಗೂ ನನ್ನ ಪ್ರಕಾರ ಸಂಬಂಧನೇ ಇಲ್ಲ ಅನ್ಸುತ್ತೆ.
ಅಲ್ಲ, ಕಮ್ಯುನಿಟಿ ಅಲ್ಲ, But
but as a whole ನೀವು ಅಂದ್ರೆ ಆ, ಆ, ಈಗ ರಾಜ್, ರಿಷಬ್, ರಕ್ಷಿತ್ ಆ, ಅವರೆಲ್ಲ ಸಿನಿಮಾಗಳು ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂಡ್ ಅವರ ಸಕ್ಸಸ್ಗಳ ಬಗ್ಗೆ ನೀವು ಮಾತಾಡ್ತಿದ್ದೀರಾ. ಬಟ್ ನಾನು ಅವಾಗ್ಲೂ ಹೇಳ್ತಾ ಇದ್ದೆ, ಅವರು ಗೆಲುವನ್ನು ಕೊಂಡ್- ಕಂಡಿದ್ದಾರೆ, ಸೋಲನ್ನು ಕಂಡಿದ್ದಾರೆ, ಮತ್ತೆ ಗೆದ್ದು ಬಂದಿದ್ದಾರೆ. ಬಟ್ ನೀವು ಅಲ್ಲಿಂದ ಇಲ್ಲಿವರೆಗೂ ಅವ್ರ ಜರ್ನಿನ ನೋಡ್ಕೊಂಡ್ ಬಂದ್ರೆ, ಅಂದ್ರೆ ಆ, ರಿಷಬ್ ಅವ್ರು ರಿಷಬ್ ಸರ್ ಅವರು ಅವ್ರು ಮಾಡ್ತಿದ್ದಂತ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಶುರು ಮಾಡಿದಂತ ಅವ್ರ ಜರ್ನಿಯಿಂದ ಹಿಡಿದು, ಅವ್ರು ಮಾಡಿರುವಂತ ಕೆಲಸಗಳನ್ನ ಹಿಡಿದು, ಅವ್ರು ಮಾಡಿರುವಂತ ಸಿನಿಮಾಗಳು, ಆಕ್ಟ್ ಮಾಡಿರೋದು, ಡೈರೆಕ್ಷನ್ ಮಾಡಿರೋದು, ಅದಾದ್ಮೇಲೆ ಮತ್ತೆ ಆಕ್ಟ್ ಮಾಡಿರೋ ಸಿನಿಮಾಗಳನ್ನ ಎಲ್ಲದನ್ನು ಕನ್ಸಿಡರ್ ಮಾಡಿದ್ರೆ ನೀವು ಅಲ್ಲಿಂದ ಇಲ್ಲಿವರೆಗೂ ನೋಡಿ sir, the consistency is been there that I want to act, I want to yes
This was my point. Yes, I completely agree.
yeah
ನಾನು ಜನರನ್ನ ಎಂಟರ್ಟೈನ್ ಮಾಡಬೇಕು, ಜನರಿಗೆ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನುವಂಥ ಒಂದು ಕಾನ್ಸ್ಟೆಂಟ್ ಪ್ರಯತ್ನ ಪ್ರತಿಯೊಬ್ಬರದ್ದು ಇದೆ, ಪ್ಯಾಷನ್ ಜೊತೆನೇ ಇದೆ.
Constant passion ಜೊತೆಗೆ.
ಅಂಡ್ ಈವನ್ ನೀವು ರಕ್ಷಿತ್ ಸರ್ನ ತಗೊಳ್ಳಿ, ನೀವು ರಕ್ಷಿತ್ ಸರ್ ಅವ್ರು ಮಾಡಿದ Tughlaq cinema, that was a failure again. And ಅದಾದ್ಮೇಲೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅಂದ್ರೆ ಅದಾದ್ಮೇಲೆ ನಮ್ಮ ಏರಿಯಲ್ಲಿ ಒಂದಿನ ಆ, ಅದು ಮತ್ತೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅಲ್ಲಿಂದ ಮತ್ತೊಂದು ಬೆಳಕಿಗೆ ಬಂದ್ರು.
ಹೌದು, ಹಾಂ,
ಅದಾದ್ಮೇಲೆ ಉಳಿದವರು ಕಂಡಂತೆ. But it was a very, ಅಂದ್ರೆ ಕಮರ್ಷಿಯಲ್ ವೈಸ್ ಅಂತ ದೊಡ್ಡ ಸಕ್ಸಸ್ ಕಾಣದೇ ಇದ್ರು ಕೂಡ ಅದು ಹೆಂಗೆ ಒಬ್ಬ rakshith shetty ಅನ್ನುವಂತ ಒಬ್ಬ ವ್ಯಕ್ತಿನ, ಒಬ್ಬ ಡೈರೆಕ್ಟರ್ ನ ಹೆಂಗ ಹುಟ್ಟಾಕ್ತು, that is ಉಳಿದವರು ಕಂಡಂತೆ, the power of cinema. And ಆ ಥರದ ಒಂದು ಸಬ್ಜೆಕ್ಟ್ ನ ಯೋಚನೆ ಮಾಡ್ಕೊಂಡು ಅದಾದ್ಮೇಲೆ ಕಿರಿಕ್ ಪಾರ್ಟಿ, ಅವನ ಶ್ರೀಮನ್ನಾರಾಯಣ, ಯು ಸಿ ಪ್ರತಿ ಸಿನಿಮಾದಲ್ಲೂ ಒಂದು ಹಂತಕ್ಕೆ ಮೇಲಕ್ಕೆ ಹೋಗಿದ್ದಾರೆ ಟು ಎಂಟರ್ಟೈನ್ ಪೀಪಲ್.
ಅವನೇ ಚಾರ್ಲಿ.
ಅದು ಬಜೆಟ್ ವೈಸ್ ಆಗಿರ್ಬೋದು, ಕತೆ ವೈಸ್ ಆಗಿರ್ಬೋದು. ಅಂಡ್ ಈ ಸಿನಿಮಾದಲ್ಲಿ ಮಾಡಿರೋದು ಇನ್ನೊಂದು ಸಿನಿಮಾದಲ್ಲಿ ಇಲ್ಲ ನಿಮ್ಗೆ. ಸೊ ಪ್ರತಿ ಅಂದ್ರೆ ಆ ಥರ ಇವ್ರು ಮೂರು ಜನ ಮಾತ್ರ ಅಂತ ಹೇಳ್ತಾ ಇಲ್ಲ ನಾನು, ಪ್ರತಿಯೊಬ್ರು ಕೂಡ ಅವರವರ ರೀತಿಯಲ್ಲಿ ಟ್ರೈ ಮಾಡ್ತಿದ್ದಾರೆ. I think ಈ ಊರಿಂದ ಬರ್ತಿರೋರು ಇಷ್ಟು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, I think it's all about we never give up. ಅಂದ್ರೆ ಆ ಕಡೆಯವರು ಸ್ವಲ್ಪ ನೆವರ್ ಗಿವ್, ಏ ಇರ್ಲಿ ಮಾಡುವ ಮಾರೆ ಮಾಡುವ ಮಾರೆ, ಆಗ್ತದ ಆಗ್ತದ ಅನ್ನುವಂಥ ಒಂದು ಪಾಸಿಟಿವ್ ಆಟಿಟ್ಯೂಡ್ ಟುವರ್ಡ್ಸ್ ಲೈಫ್ ಇದೆಯಲ್ಲ. ಸೊ ಈ ರೀಸೆಂಟ್ಲಿ ನಾನು ಹೇಳ್ತಾ ಇದ್ದೆ, ಸೊ ಯಾಕೆ ಇಲ್ಲಿವರೆಗೂ ಕೂಡ ನೀವು ಆಕ್ಚುಲಿ ಬಾಂಬೆ ಮತ್ತೆ ಬೆಂಗಳೂರಿನ ಹೋಟೆಲ್ಸ್ ನ ಕಂಪೇರ್ ಮಾಡ್ತಾ ಹೋದ್ರೆ ನಿಮ್ಗೆ ಇವತ್ತಿಗೂ ಕೂಡ ಎರಡ್ ಮೂರು ಹೋಟೆಲ್, ಎರಡ್ ಮೂರು ಹೋಟೆಲ್, ಎರಡ್ ಮೂರು ಹೋಟೆಲ್ ಓಪನ್ ಆಗ್ತಾನೆ ಇರುತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಕಡೆ ಎಲ್ಲ. ಯಾಕೆ ಅದ್ರಲ್ಲಿ ಫೇಲ್ಯೂರ್ಸ್ ಇಲ್ವಾ?
ಎಲ್ಲರೂ ಸಕ್ಸಸ್ ಕಂಡಿದಾರ? ಇಲ್ಲ. There have been failures, but ಯಾವ ಫೇಲ್ಯೂ ಆ ಫೇಲ್ಯೂರ್ಸ್ ಅನ್ನ ಕೂಡ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳದೆ ಕೆಲಸ ಮಾಡೋಣ, ಹಾಗೆ ಆಗುತ್ತೆ, ಇನ್ನೂ ಪ್ರಯತ್ನ ಪಡೋಣ, ಇನ್ನೂ ಪ್ರಯತ್ನ ಪಡೋಣ ಅಂತ ಹೇಳಿ ಒಂದು ಉಡುಪಿ ಮಂಗಳೂರಿಂದ ಬಂದಂತಹ ಒಬ್ಬ ವ್ಯಕ್ತಿ ಬೆಂಗಳೂರು ಮುಂಬೈ ಅಂತ ಜಾಗಕ್ಕೆ ಹೋಗಿ ಇವತ್ತಿಗೆ ದುಬೈಗೆ ಹೋಗಿ ಕೂಡ ಅಲ್ಲಿ ಎಷ್ಟೋ ಹೋಟ್ಲ್ಗಳನ್ನ ಮಾಡಿ ದೊಡ್ಡ ವ್ಯಕ್ತಿಯಾಗಿ ಬೆಳೆದಿರೋರು ಇದ್ದಾರೆ. ಯಾಕೆ sir? That is because of consistency. So ಆ ಫೇಲ್ಯೂರ್ ಸಕ್ಸಸ್ ಅನ್ನೋದು ಯಾವತ್ತೂ ಕೂಡ ಫೇಲ್ಯೂರು ಮ್ಯಾಟರ್ ಆಗಲಿಲ್ಲ ಸರ್, ಸಕ್ಸಸ್ಸು ಮ್ಯಾಟರ್ ಆಗಲಿಲ್ಲ sir.
And recent Su From So also.
All that mattered was ನನ್ನ Commitment towards my work, ಅದಷ್ಟು ಮಾತ್ರ ಮ್ಯಾಟರ್ ಆಗಿದ್ದು.
The journey.
And that's the reason I mean I I ಅಂದ್ರೆ I would see that as a formula for their success.
And ಇವ
ಬಹುಶಃ ಆ ಕನ್ಸಿಸ್ಟೆನ್ಸಿನೇ ನಿಮ್ಗೆ ನೆನಪಲ್ಲಿ ಉಳ್ಕೊಳ್ಳೋದು. ಈಗ ನೋಡಿ, ಇವರು ತುಗ್ಲಕ್ಕಿಂದ ಆ, ಕೊನೆಯ ಸಪ್ತಸಾಗರದ ಆಚೆವರೆಗೂ ಆ ಜರ್ನಿಯನ್ನ ಹೇಳ್ತಿದ್ದಾರೆ ಅಂತಂದ್ರೆ ಅದು ಫೇಲ್ಯೂರ್ ಆಗಿರ್ಲಿ ಸಕ್ಸಸ್ ಆಗಿರ್ಲಿ ಅದು ಮ್ಯಾಟರ್ ಆಗಿಲ್ಲ. ಅವರು ಕಂಟಿನ್ಯೂಸ್ ಆಗಿ ಮತ್ತೆ ಬಂದು ಮತ್ತೆ ಬಂದು ಸಿನಿಮಾ ಕೊಡ್ತಿರೋದು ಪ್ರೇಕ್ಷಕನಿಗೆ ಕಾಣಿಸ್ಬಿಡುತ್ತೆ. ಅದು ಆ ಪ್ಯಾಷನ್ ಅನ್ನೋದೇನಿದೆ ಯಾರೇ ಮಾಡ್ಲಿ ಕಾಣಿಸುತ್ತೆ.
ಹ್ಮ್
ಈಗ ರಾಜ್ ಸರ್ ಅಷ್ಟೇ, ಅವರು I seen his ಅಂದ್ರೆ ಈವನ್ ಬಿಫೋರ್ ಅವರು ಒಂದು ಮೊಟ್ಟೆ ಕತೆ ಮಾಡ್ಬೇಕು ಅನ್ನೋದಕ್ಕಿಂತ ಮುಂಚೆನು ಬೇರೆ ಒಬ್ಬರು ನಿರ್ದೇಶಕರ ಜೊತೆ ಕೆಲಸ ಮಾಡ್ಕೊಂಡು ಅವ್ರು ಒಂದು ಸಿನಿಮಾ, ಅವ್ರದ್ದು ಅಲ್ಲೇನೋ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು, ಅದ್ರದ್ದೆಲ್ಲ ಪ್ರಯತ್ನಗಳನ್ನಾಗಿರ್ಬೋದು. ಅದಾದ್ಮೇಲೆ ಒಂದು ಮೊಟ್ಟೆ ಕತೆ ಹೆಂಗಾಯ್ತು, ಅದಾದ್ಮೇಲೆ ಆ ಒಂದು ಮೊಟ್ಟೆ ಕತೆ ಆ ಸಕ್ಸಸ್ ಹೆಂಗ್ ಸಿಕ್ತು, ಯಾವ ತರದೊಂದು ಆ ಥರದೊಂದು ಸಬ್ಜೆಕ್ಟ್ ಅಂತ ಒಂದು ಯೋಚನೆ ಮಾಡಿ ಅಲ್ಲಿಂದ ಹಂಗ್ ಮಂತ್ ಮಾಡಿ ಒಂದಿಷ್ಟು ಜನರಿಗೆ ರೀಚ್ ಆಗಿ ಅದರ ನಂತರದ ಅವ್ರ ಹೆಜ್ಜೆಗಳು, ಗರುಡ ಗಮನ ವೃಷಭ ವಾಹನ, ಅದಾದ್ಮೇಲೆ ಟೋಬಿ, ಅದಾದ್ಮೇಲೆ ಸ್ವಾತಿ ಮುತ್ತಿನ ಮಳೆ ಹನಿಯೇ, ಅದಾದ್ಮೇಲೆ ಈಗ Su From So.
ಹ್ಮ್ ಹೌದು. ಸ್ವಾತಿ ಮತ್ತು ಸು blockbuster hit sir.
Yeah
Even Malayalam press meet ಅಲ್ಲಿ ಅಲ್ಲಿ you are not emperors of industry, ನಾವು ಸ್ಲೇವ್ಸ್, ನಾವು ಈಗಿನ ನಾವು ನಾವು ಅದರಿಂದ ವರ್ಕ್ ಮಾಡ್ತಿರೋದು, ನಾವು ಅದಕ್ಕೇನು ಕೊಟ್ಟಿಲ್ಲ, ಅಷ್ಟು down per the.
exactly sir, exactly sir. ಅಂದ್ರೆ ನಿಮ್ ಹಿಂದೆನೂ ಕೂಡ ಒಂದಿಷ್ಟು ಫೋಟೋಸ್ಗಳಿದಾವೆ ಎಲ್ಲ, ಅಂದ್ರೆ ಅವರೆಲ್ಲ ಸಾಧನೆ ಮಾಡಿರೋದೆದುರುಗಳೇ ನಮ್ದೆಲ್ಲ ಏನೂ ಇಲ್ಲ, but we are just trying to give our best. So ನಮ್ಮ ಕನ್ನಡ ಚಿತ್ರರಂಗದಿಂದ ಒಳ್ಳೊಳ್ಳೆ ಸಿನಿಮಾಗಳು ಇಂಡಿಯನ್ ಇಂಡಿಯನ್ ಸಿನಿಮಾದ ಪಟ್ಟಿಗಳಿಗೆ ಸೇರ್ಲಿ, and let's contribute to that huge.
ಸೇರ್ಬೇಕು.
ನಮ್ದು ಏನಿದೆ ಇಂಡಿಯನ್ ಸಿನಿಮಾಗೆ ಹೆವಿ ಫ್ಯಾನ್ ಫಾಲೋಯಿಂಗ್ ಇದೆ all over the world, all over the world Indian fill ಸಿನಿಮಾಗಳಿಗೆ ಬಹಳಷ್ಟು ಫ್ಯಾನ್ ಫಾಲೋಯಿಂಗ್ ಇದೆ. ಎಸ್ಪೆಷಲಿ ಅಂತ ಸಿನಿಮಾಗಳು ಕಾಂಟ್ರಿಬ್ಯೂಟ್ ಮಾಡುವಂಥ ಸಿನಿಮಾಗಳನ್ನ ನಾವು ಕೊಟ್ಟಾಗ ನಥಿಂಗ್ ಲೈಕ್ it ಅಲ್ವಾ?
ವೆರಿ
ಹೌದು ಸರ್, ನೀವಿಬ್ರು ಕಪಲ್ಸ್ ಆಗಿರೋದ್ರಿಂದ ಜಸ್ಟ್ ಮ್ಯಾರಿಡ್, ಸೊ ಒಬ್ರನ್ನೊಬ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಒಂದು ಜಸ್ಟ್ ಫೈವ್ ಕ್ವಶನ್ಸ್. ಸಿನಿಮಾದಲ್ಲಿ ಸರ್, ಆಸ್ ಅ ಸಿನಿಮಾ
ಸಿನಿಮಾದಲ್ಲಿ ಈಗ
ಅದೇ ಅದೇ
ಕ್ಯಾರೆಕ್ಟರ್ ಆಗಿ ಕೇಳ್ತಿರೋದು.
ನಾನೀಗ ಸೂರ್ಯ ಅಂತ ಅರ್ಥ ಮಾಡ್ಕೋಬೇಕಾ, ಶೈನ್ ಅಂತ ಅರ್ಥ ಮಾಡ್ಕೋಬೇಕಾ?
ಪ್ರಶ್ನೆ ಕೇಳ್ತಾರೆ, ನೀವು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರ ಅಂತ ಅವ್ರಿಗೆ ಗೊತ್ತಾಗತ್ತೆ, ನಿಮ್ಮ ಹಣೆ ಬರ ಗೊತ್ತಾಗತ್ತೆ ಇವಾಗ ಅಷ್ಟೇ.
ಆಸ್ ಸಹನಾನಾ?
ಹಾಂ, okay sir, okay.
Okay,
Who is more romantic? Who is more romantic?
ಸೂರ್ಯನ ಸಹನಾನ?
ಆ ಥರ ಅದೇ ಹಂಗೆ ಹೇಳಿ.
ಹಂಗೆ ಹೇಳಬೇಕು.
ಅಂದ್ರೆ ಇಲ್ಲ, ಜನರಲ್ ಆಗಿ ನಿಮ್ ನೋಡಿದ್ರು
I think Surya.
Surya sir, ನಿಮ್ಮ ಪ್ರಕಾರ ಕರೆಕ್ಟಾ?
ಹೌದು ಸರ್.
ನನ್ನ ಪ್ರಕಾರ ಸೂರ್ಯನೇ ರೊಮ್ಯಾಂಟಿಕ್ ಸರ್. ಅದಕ್ಕೆ ನನ್ ನಮ್ಮಿಬ್ರಿಗಿಂತ romantic ಒಬ್ರು ಇದ್ದಾರೆ,
ಓ what ಯಾರು?
ಯಾರು
ನಮ್ ಡೈರೆಕ್ಟರ್. ಅವರು ಹೇಳಿ ತಗ್ಸೋಷ್ಟು, ನಂಗೆ ಹಿಂಗೆ ಬೇಕು, ಹಿಂಗ್ ಮಾಡಿ ರೊಮ್ಯಾನ್ಸು ಅಂತ ಹೇಳೋ ಅಷ್ಟು ನಾವು ಕೂಡ ಇಮ್ಯಾಜಿನ್ ಮಾಡಿರಲ್ಲ, ಓ ಓಕೆ ಅಂತ. Yes,
sets ಅಲ್ಲೇ ಫನ್ನಿ ಯಾರು, ಸೀರಿಯಸ್ ಯಾರು?
Shine is very
serious.
Serious ಅಲ್ಲ, opposite.
is very energetic. He serious about his work. ಕೆಲಸ ಅಂತ ಬಂದಾಗ ಸೀರಿಯಸ್ ಇರ್ತಾರೆ, ಬಟ್ ಅದನ್ನ ತುಂಬಾ ಕ್ಯಾಶುವಲ್ ಆಗಿರ್ತಾರೆ, ಕ್ಯಾಂಡಿಡ್ ಆಗಿರ್ತಾರೆ, ಮತ್ತೆ ಎಂಜಾಯ್ ಮಾಡೋ ರೀತಿಯಾಗಿರ್ತಾರೆ.
Who is more foodie? ತುಂಬಾ ಫುಡ್ಡಿ ಯಾರು?
ನನಗೆ ಟೇಸ್ಟಿ ಫುಡ್ಸ್ ತಿನ್ನಕ್ಕೆ ಇಷ್ಟ. ವೆಜಿಟೇರಿಯನ್ ನಾನು. ಸೊ ನನಗೆ ಇಷ್ಟ ತಿನ್ನೋದು. ಜಾಸ್ತಿ ತಿನ್ನಲ್ಲ, ಬಟ್ ತಿನ್ನೋದು ಇಷ್ಟ ನನಗೆ. ನಿಮ್ಗೆ?
Sir
Comparatively I think ಅವರೇ ಮೋರ್ ಫುಡ್ಡಿ. ಅಂದ್ರೆ ವೆಜ್ ನಾನ್ ವೆಜ್ ಅನ್ನೋದು ಬಿಟ್ರೆ ಆಪ್ಷನ್ಸ್ ನಮ್ಗೆ ವೆಜ್ ಅಲ್ಲೂ ಇದೆ, ನಾನ್ ವೆಜ್ ಅಲ್ಲೂ ಇದೆ. ಅವ್ರಿಗೆ ಬರೀ ವೆಜ್ ಅಲ್ಲಿ ಮಾತ್ರ ಆಪ್ಷನ್ಸ್ ಇರೋದ್ರಿಂದ.
ಅದಕ್ಕೆ ಅವ್ರು ಗಲ್ಲಿ ಕಿಚನ್ ಇಟ್ರು, ನಾವಲ್ಲೋಗಿ ತಿಂತಾ ಇದ್ದೀವಿ.
<laughs> ಬಟ್ ನನಗೆ ಅಂದ್ರೆ not as Sahana, but ಅವ್ರ ಅಮ್ಮ, ಇವರು, ಇವ್ರ ತಂಗಿ, ಅಪ್ಪ, ಇವ್ರನ್ನೆಲ್ಲರನ್ನು ನೋಡಿದಾಗ, ಒಂದು ವಾತಾವರಣ ನೋಡಿದಾಗ ದ್ಯಾನ್ ಮೀ ಇವ್ರ ಮನೆ ಇವ್ರದ್ದು she's more foodie.
ಅಡಿಗೆ ಚೆನ್ನಾಗಾಗುತ್ತೆ.
ಇದು out of subject. So as as a Shine Shetty ಅವರ ಫೇವ್ರೆಟ್ ಫಿಲಮ್ ಯಾವ್ದಿರ್ಬೋದು? ಇದು ಸಿನಿಮಾದಲ್ಲ, ಫ್ರೆಂಡ್ ಆಗಿ
ಶೈನ್ ಶೆಟ್ಟಿ ಹ್ಮ್
ಆಲ್ ಟೈಮ್ ಫೇವ್ರೆಟ್ ಫಿಲಮ್. ಅವರು ಯೂಶಲಿ ಯಾವಾಗಲೂ ನೋಡ್ತಾ ಇರ್ತಾರೆ, ತುಂಬಾ ಸಜೆಸ್ಟ್ ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ
ಆ ಥರ ನಾವು ಆಕ್ಚುಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿಲ್ಲ, but ನಂಗೆ ಹಿಂದಿದ್ ಯಾಕೋ ಬರ್ತಾ ಇದೆ, ಅದು ಯಾಕೆ ಅಂತ ಗೊತ್ತಿಲ್ಲ.
But random guess ಅಂತ. ಓಕೆ,
ತಮಾಷಾ ಇಷ್ಟ ನನಗೆ.
ಹಾ, ಅಂದ್ರೆ ಅದೇ ಯಾ- ಅಂದ್ರೆ ನನಗೆ ತಮಾಷಾ ಅನ್ನೋದಕ್ಕಿಂತನೂ ಇಮ್ತಿಯಾಜ್ ಅಲಿ ಮಾಡುವಂತ ಪ್ರತಿ ಸಿನಿಮಾನು ಇಷ್ಟ.
ಹಾ, ಸಿನಿಮಾನೂ ಇಷ್ಟ
ತಮಾಷಾ is also Imtiaz Ali ಅಲ್ಲ?
Because ಹೌದು, ಆ ಹಾಡುಗಳನ್ನ ಜಾಸ್ತಿ ಹಾಡ್ತಿರ್ತಾರೆ.
ಹೌದು.
ಆ, ಕನ್ನಡ ಬಂದ್ರೆ ನಿಮಗೆ ಕನ್ನಡದಲ್ಲಿ ಆ, ನಾವು ಸಪ್ತಸಾಗರದ ಆಚೆ ಬಗ್ಗೆ ಡಿಸೈಡ್ ಡಿಸ್ಕಸ್ ಮಾಡಿದ್ವಿ. ಆ ಜಾನರ್ ಮೂವೀಸ್ ಇಷ್ಟ ಅನ್ಸುತ್ತಲ್ಲ ನಿಮ್ಗೆ?
ಹ್ಮ್
ಅಂದ್ರೆ ಒಂಥರ ಸೆಪರೇಟ್ ಆಗೋದು, ಯಾರನ್ನೋ ಕಳ್ಕೊಂಡಾಗ ಆಗೋ ನೋವು, ಈ ತರ ರಿಲೇಷನ್.
ಅದ್ ನನಗ್ ಮಾತ್ರ ಅಲ್ಲ, ಎಲ್ಲಾ ಹುಡುಗರಿಗೂ ಇಷ್ಟ.
ಎಲ್ಲ ಹುಡುಗರು.
ಸಪ್ರೇಟ್ ಆಗೋದು, ಕಳ್ಕೊಂಡಾಗ ಆಗೋ ನೋವು ಎಲ್ಲಾ ಹುಡುಗರಿಗೂ ಇಷ್ಟ.
I think ಆ ತರ ಮೂವೀಸ್.
ಯಾ,
ಕನ್ನಡದಲ್ಲಿ ಯಾವ್ದು ನಿಮ್ಮ ಫೇವ್ರೇಟ್ ನಂಗೆ ಗೊತ್ತಿಲ್ಲ.
ಕನ್ನಡದಲ್ಲಿ ನನ್ನ ಫೇವ್ರೆಟ್ ಅಂದ್ರೆ ತುಂಬಾ ಇದಾವೆ, ಬಟ್ ಸಡನ್ ಆಗಿ ನೀವು ನನ್ ಕೇಳಿದ್ರೆ I would say ಪರಮಾತ್ಮ.
ಯಾ, ಸೇಮ್ ಸೇಮ್ ಇದೆ, ಸೇಮ್ ಜಾನರೇ ಬರುತ್ತೆ.
ಸಿ, ಆ ಜಾನರ್, ಎಸ್ ಎಸ್ ಎಸ್.
ಪರಮಾತ್ಮ ಅದೇ ಜ-
ಅಂದ್ರೆ ಸರ್ ನಿಮ್ಮ ಕ್ಯಾರೆಕ್ಟರ್ ರಿಲೆವೆಂಟ್, ಜಾಲಿ ಜಾಲಿ ಮನುಷ್ಯ, ಫುಲ್ ಫನ್ನಿ,
ಹೌದು, ಒಳಗಡೆ ಮಾತ್ರ ಫುಲ್ ಸುಟ್ಟೋಗಿದೆ
ಎಮೋಷನ್ಸ್ ಜಾಸ್ತಿ ಇದೆ, ಬಟ್ ಹೊರಗೆ ಪೋರ್ಟ್ರೇ ಮಾಡೋದು ಆಸ್ ಎ ಫ್ರೆಂಡ್ ಆಗಿ ಇವ್ರದ್ದು ಫೇವ್ರೆಟ್ ಫಿಲಮ್ ಆಲ್ ಟೈಮ್.
ಅಷ್ಟೇ. ಎಸ್, ನನಗೆ ಅವರು ಅವರ ಆಲ್ ಟೈಮ್ ಫೇವ್ರೆಟ್ ಸಿನಿಮಾ ನನಗೆ ಹೆಸರು ನೆನಪಾಗ್ತಾ ಇಲ್ಲ. ಆ, ಶಿವಣ್ಣ, ಆಮ್, ರಮೇಶ್ ಸರ್ ಇಬ್ರು ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರಲ್ಲ ಅವಾಗ, ಅದ್ರಲ್ಲೂ
ನಮ್ಮೂರ ಮಂದಾರ
ನಮ್ಮೂರ
ನಮ್ಮೂರ ಮಂದಾರ ಹೂವೆ one of your ಫೇವ್ ಅಂದ್ರೆ one of our favourites ಅಂತ ನಾನು ಅನ್ಕೊಳ್ತೀನಿ.
one of my favourite ಅದ ಆ ಕ್ಲಾ ಅಂದ್ರೆ ಆ ಕ್ಲಾಸಿಕ್ ಮೂವೀಸ್ ಅಲ್ಲಿ ಬರುತ್ತೆ.
ಎಸ್ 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 ಈಗಿನ ಫೇವ್ರೇಟ್ ಅಂತ ಕೇಳ್ತಾ ಇದ್ರೆ ನನಗೆ <laughs> ಆ ಕ್ಲಾಸ್ ಆ ಕ್ಲಾಸ್ ಆಫ್ ಸಿನಿಮಾದಲ್ಲೂ ಇದಾರೆ ಇವರು. ಈಗಿನ ಫೇವ್ರೇಟ್ ಅಂತ ಕೇಳಿದ್ರೆ ಹಿಂದಿಯಲ್ಲಿ ಹೇಳ್ಬಲ್ಲೆ ನಾನು. ರಾಕಿ ರಾಣಿ ಕಿ ಪ್ರೇಮ್ ಕಹಾನಿ ಇಷ್ಟನಾ ನಿಮ್ಗೆ?
ಹಿಂದಿಲ ಆಸ್ ಅನ್ ಆಡಿಯನ್ಸ್ ಎಷ್ಟು ಇಷ್ಟ ಅಲ್ಲ, ನನ್ನ ಫೇವ್ರೇಟ್ ನಾನು ಹೇಳ್ತೀನಿ.
Yeah,
ಓಕೆ, ನಂಗೆ Ranganayaki my all time all time favourite Ranganayaki.
all time favourite. Okay
Performance oriented ಮಾತ್ರ ಸಖತ್.
Yes.
ನೋಡಿ, ನಾನು ಅದೇ ಆ- ಆ ಇದ್ರಲ್ಲೇ ಹೇಳಿದೆ.
ಹಾ, ಹಿಂದಿಯಲ್ಲಿ ಅದೇ ರಾಕಿ ಔರ್ ರಾಣಿ.
ಹ್ಮ್
ಅದು ನಾವು ಈಗ ಇಲ್ಲಿ ಕೆಲಸ ಮಾಡುವಾಗ ಜಾಸ್ತಿ ಡಿಸ್ಕಸ್ ಮಾಡಿರೋದಕ್ಕೆ ಪಾಪ ಹೇಳಿದ್ರು.
ಹ್ಮ್
ಅಂದ್ರೆ ಇಲ್ಲಿ ಇದಕ್ಕೆ ಆಕ್ಟಿಂಗ್ ಮಾಡುವಾಗ ಇದನ್ನ ತಗೊಳ್ಳೋಣ, ಆ ಪೋರ್ಷನ್ ತಗೊಳ್ಳೋಣ ಅಂತ. ಹಿಂದಿಯಲ್ಲಿ ಕರೆಂಟ್ ಆಗಿ ಆ ಥರದ್ದೆಲ್ಲ ಇಲ್ಲ. ಬಟ್ ಯಾ, ನಂಗೆ all time favourite Ranganayaki.
Okay ma'am, as a friend ಆಗಿ ಶೈನ್ ಶೆಟ್ಟಿ ಅವರು ಯಾರು ಫ್ಯಾನು, ಯಾರು ಫೇವ್ರೆಟ್ ಹೀರೋ?
Shine Shetty ಅವ್ರಿಗ
ಹ್ಮ್
ನಿಮ್ ಫೇವ್ರೆಟ್ ಯಾರು? ರಾಜ್ಕುಮಾರ್ ಸರ್, ಡಾಕ್ಟರ್ ರಾಜ್ಕುಮಾರ ಅಣ್ಣವರು ಅಥವಾ ಶಂಕರ್ ನಾಗ್ ಸರ್?
ಸರ್ ನೀವು ಹೇಳಿ.
ಅವ್ರ ಫೇವ್ರೇಟ್ ಹೀರೋ ಯಾರು ಅಂತನಾ?
ಹಾಂ, ಅವ್ರ ಫೇವ್ರೆಟ್. ಹಾಂ, ಹೀರೋ ಅಲ್ಲ, ಹೀರೋಯಿನ್ ಹೇಳಿ.
Heroine, okay, heroine.
ಆರತಿ ಅವರು ಅನ್ಕೋತೀನಿ ನಾನು. ಯಾ, ಅಂದ್ರೆ ನಿಮ್ಮನ್ನ ಆಕ್ಚುಲಿ ನಿಮ್ಮನ್ನ ಯಾರೋ ಆ, ನಮ್ದು ಅದೊಂದು ಇಂಟರ್ವ್ಯೂ ಅಲ್ಲಿ they had actually ಹೇಳಿದ್ರು ಆರತಿ ಆ, ಹೆಂಗಿದ್ರು ಆ- ಆ ಒಂದು, but somebody had told.
ಈ ನಾನ್ ನಂಗೆ
But then ನನಗೆ ಇವ್ರಿಗೆ ಯಾರು ಇಷ್ಟ ಅಂತ ಅನ್ಸಿದ್ರೆ, just like how she said Shankar Nag ಅವರು ಅಂತ, but non I could guess.
not bad.
ಹಾಂ ಸರ್, ಮ್ಯಾಮ್ ನೀವೀಗ ಆ್ಯಸ್ ಅ ಕ್ಯಾರೆಕ್ಟರ್ ಆಗಿ ಇವರಿಗೆ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ?
ಇವ್ರಿಗ
Just out of curiosity, ನಿಮಗೆ ನಿಮ್ಮ ಫೇವ್ರೆಟ್ ಹೀರೋ ಯಾರು?
Doctor Rajkumar sir ಅಣ್ಣವರು.
doctor Rajkumar sir ಅಣ್ಣವರು. ಯಾ,
ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ ಮ್ಯಾಮ್?
ಯಾವ ಸಾಂಗ? ಸಹನಾಗ
ಮ್ಯಾಮ್ ಸಹನಾ ಸೂರ್ಯಗೆ ಯಾವುದು ಡೆಡಿಕೇಟ್ ಮಾಡ್ತಾರೆ?
ಸುಮ್ ಸುಮ್ನೆ ಓಡು ಬಿಡೋ ಪೊಕ್ಕಿರಿ, ಸುಮ್ ಸುಮ್ನೆ ಮಾಡುವೆಯ ಕಿರಿಕಿರಿ, ನೀನೊಬ್ಬ ತಾಲಿಬಾನ್ ಮಾದರಿ, ನಿಂದೆಲ್ಲ ಖ್ಯಾತೆ ಕಣು, ಹುಷಾರು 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 ಹುಷಾರು.
ಹುಷಾರು ಹುಷಾರು ಹುಷಾರು.
ಸರ್ ನೀವೊಂದು ಹಾಡಿ ಸರ್ ಅವ್ರಿಗೆ ಡೆಡಿಕೇಟೆಡ್.
ಈ ಈ- ಆ, ಸಹನಾಗ ಅಥವಾ ಅಂಕಿತಾಗ?
ಸಹನಾ
ಸಹನ
ಸಹನಾಗ.
ಸಹನಾಗೆ.
ನಾನು ಸೂರ್ಯಂಗೆ ಹಾಡಿದ್ದು, ಶೈನಿಗೆಲ್ಲ ಹಾಡಿದ್ದು ನಾನು.
ಓಕೆ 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 ಸಹ ನಾನು ಅಂಕಿತಂಗ್ ಹಾಡಾದ್ರೆ ಎಂತ ಹಾಡು, ಈ ಸಹ
ಶೈನಿಗೆ ನಾನು ಎಂತ ಹಾಡ
ಅಂಕಿತಾಗೆ ಆಯ್ತು, ಅಂಕಿತಾಗೆ ಸರ್, ಅಂಕಿತಾಗೆ,
ಸಹನಾಗ್ ಹಾಡೋದಾದ್ರೆ,
ಅಂಕಿತ ಯಾವ್ದು ಹಾಡ್ತೀರಾ?
ಅಂಕಿತಾ ಅಂಕಿತಾ ಅವ್ರಿಗೆ ಹಾಡಿ.
ಅಂಕಿತಾ ಅವ್ರಿಗೆ ಹಾಡೋದಾದ್ರೆ ಅಂಕಿತಾ ಅವ್ರಿಗೆ ಹಾಡೋದಾದ್ರೆ I would say ಜಗದೋದ್ಧಾರನ ಆಡಿಸಿದಳೆ ಯಶೋದೆ, ಆ ಹಾಡನ್ನ ಡೆಡಿಕೇಟ್ ಮಾಡ್ತೀನಿ ಡೆಫಿನೆಟ್ಲಿ.
Wow, okay. But ಯಾಕೆ?
Just like that. ನೀವು ಆ ಕೃಷ್ಣ, ಮೀರಾ, ಮೀರಾಬಾಯಿ
ಸ್ವಲ್ಪ ಡಿವೋಷನಲ್ ಜಾಸ್ತಿ.
ಅಂದ್ರೆ ಆ ನಿಮ್ಮನ್ನ ನೋಡಿದ್ರೆ ಕೈ ಮುಗಿಬೇಕು ಅನ್ಸುತ್ತಲ್ಲ, ಸೊ ಆ ತರ ಒಂದ್ ಫೀಲಿಂಗ್ ಬರೋದ್ರಿಂದ ನಿಮ್ಮನ್ನ ಅಂಕಿತನ್ ನೋಡಿದ್ರೆ, ಸು ಸಹನನ್ ನೋಡಿದ್ರಲ್ಲ, ಪಟ್ಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ ಅಲ್ಲ ಅಲ್ಲ ಮಿಟ್ಟುಕಲಾಡಿ ಮುನ್ಕುತ್ತೈತೆ ನಿನ್ನ ಬಾಡಿ ಟಚ್ಚಾಗೋದ್ರೆ ಬೈಕೋಬೇಡಿ ಸಾರಿ.
ರೆಸ್ಪೆಕ್ಟ್. ಸಹನಾಗ ಯಾವ ಹಾಡು ಹಾಡ್ತೀರಾ? ಸಹನಾಗ ಆಕ್ಚುಲಿ ಸಹನ ಹಂಗೆ ಇರೋದು.
ಕ್ಯಾರೆಕ್ಟರ್ ಸೂಟ್ ಆಗ್ತದೆ, ನೀವು ಹೇಳಿದ್ದು ಅಷ್ಟೇ, ಅವ್ರು ಹೇಳಿದ್ದು ಅಷ್ಟೇ.
ಎಸ್.
ಓಕೆ, ಆಮೇಲೆ ಸರ್ ಒಂದೇ ಒಂದು ರಾಂಗ್ ಕ್ವಶನ್ಸ್, ಒಂದೇ ಒಂದು ಕ್ವಶನ್ ಕೇಳಿದ್ದು, ಇಬ್ರು ರಾಂಗ್ ಆನ್ಸರ್ಸ್ ಕೊಡಬೇಕು.
ಹ್ಮ್
Any five things you keep in vanity bag,
Wrong answers ಹೇಳ್ಬೇಕಾದ್ರೆ Sofa, table, chair, carpet, Shine Shetty.
wrong answers ಕೊಡಬೇಕು. ಹ್ಮ್
ನಾನು ಅವ್ರ ರಾಂಗ್ ಆನ್ಸರ್ ನಾನೇ ಕೊಡ್ತೀನಿ. ಅವ್ರ ವೆನಿಟಿ ಬ್ಯಾಗ್ ಅಲ್ಲಿ ನಾನು ಅವ್ರ ರಾಂಗ್ ಆನ್ಸರ್ ನಾನು ಹೇಳ, lipstick, makeup set,
mirror.
Mirror, ಅದು ಹ್ಞೂ ರಾಂಗ್ ಆನ್ಸರೇ. ಆಮೇಲೆ
ಇಟ್ಕೊಳ್ಳಲ್ಲ.
ಇಟ್ಕೊಳ್ಳಲ್ಲ. ಆಮೇಲೆ ಮಸ್ಕಾರ, ಹ್ಮ್ ಮಸ್ಕಾರ ಇರ್ಬೋದೇನೋ, ಇಲ್ಲ ಮಸ್ಕಾರ.
ಮೇಕಪ್ ಕಿಟ್ ಬ್ಯಾಗಲ್ಲಿ ಮೇಕಪ್ ಕಿಟ್ಟೇ ಇಲ್ಲ.
ಆಮೇಲೆ ಅದೇ ಆಲ್ಮೋಸ್ಟ್ ಅದೇ ಅಲ್ಲ.
Bad.
Thank you Sai Pallavi.
Smart answer. It's a smart answer. Very nice.
Yes, ಅದನ್ನೇ ಹೇಳ್ಬೇಕಿತ್ತು
ನನ್ಗೆ ಹೊಳಿಲ್ಲ ನೋಡಿ, ಅದಕ್ಕೆ ಕಾರ್ಪೆಟ್ ಇದೆ ಅಂದೆ. ಹ್ಮ್
ಓಕೆ ಸರ್, ಇತ್ತೀಚಿನ ಇದರಲ್ಲೇ ಒಂದು ಗಾದೆ ಇದೆ, ಗಂಡ ಹೊರಗಡೆ ಎಷ್ಟೇ ಹುಲಿ ಆಗಿದ್ರು ಮನೆಗೆ ಬಂದ್ರೆ ಇಲಿ ಅಂತ. ಸೊ ಅದು ಎಷ್ಟು ನಿಜ ಅನ್ಸುತ್ತೆ ಸರ್?
ಪರಿಸ್ಥಿತಿ ಮೇಲೆ ಹೋಗುತ್ತೆ. ಕೆಲವ್ರ ಮನೆಯಲ್ಲಿ ಆ ಗಂಡಂದ್ರು ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ, ಕೆಲವ್ರ ಮನೇಲಿ ಹೆಂಡತಿ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ.
ಸರ್. ಏನಂದ್ರೆ ಹೊರಗಡೆ ಹೋದ್ರೆ ನೀವು ಇವತ್ತು ಕಿರ್ಚಾಡ್ಬಿಟ್ರೆ ನನ್ನ ಮೇಲೆ, ನಾಳೆ ನಾನು ಮತ್ತೆ ಸಿಗಲ್ಲ ನಿಮ್ ಕಿರ್ಚಾಡಕ್ಕೆ. ಮನೆಗೆ ಬಂದು ನೀವು ಕಿರ್ಚಾಡ್ಬಿಟ್ರೆ ನಾಳೆ ಮತ್ತೆ ಅದೇ ಹೆಂಡ್ತಿ ನಾನು ನೀವು ಫೇಸ್ ಮಾಡಬೇಕು, ಆಮೇಲೆ ಅದು ಯಾಕೆ ಬೇಕು ಅಂತ
ಓ, ಇದು ಅಲ್ಲಿ
ವಿಚಾರ ಇದು.
ಓಕೆ ಸರ್, ಈ ಫಿಲಮಲ್ಲೇ ಸ್ಟಾರ್ ಕ್ಯಾಸ್ಟ್ ತಗೊಳ್ಳೋದಾದ್ರೆ ತುಂಬ ಜನ ಇದ್ದಾರೆ, ಆಲ್ಮೋಸ್ಟ್ ದೊಡ್ಡ ದೊಡ್ಡ ಆ್ಯಕ್ಟರ್ಗಳೇ ಕಾಣ್ತಾರೆ. ಸೊ ಅವ್ರ ಜೊತೆ ಎಲ್ಲ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಅದೇ ನಾವು ಕಪಲ್ ಆಫ್ ಇಂಟರ್ವ್ಯೂಸ್ ಅಲ್ಲೂ ಹೇಳಿದೀವಿ, ಆ ಅವ್ರ ಜೊತೆ ಎಲ್ಲ ಆಕ್ಟ್ ಮಾಡಿ ಹೊರಗಡೆ ಬರೋದು ಒಂದು ಆಶೀರ್ವಾದ ಇದ್ದಂಗೆ ನಮ್ಗೆ. ಅಂಡ್ ಅದ್ರ ಜೊತೆಗೆ ಒಂದು ಯಾವುದೋ ದೊಡ್ಡ ಕಲಾವಿದರ ದಂಡಿಂದ ಹೊರಗಡೆ ಬಂದಾಗ ಒಂದು ದೊಡ್ಡ ಸ್ಕೂಲಿಂದ ಬಂದಂಗೆ ನಮ್ಗೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಂಡು ಹೊರಗಡೆ ಬಂದಿದೀವಿ. ಎಸ್
ಮ್ಯಾಮ್, ನಿಮಗೆ ಹೇಗೆ ಅನಿಸ್ತು ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ವಿ? ಒಂದು deavraj ಸರ್ ಇರ್ಬೋದು.
ಹಾ, ಕಲಿಕೆ ಅಷ್ಟೇ. ಇದೆಲ್ಲ ನಮ್ಮ ಮೊದಲನೇ ಮೆಟ್ಲಾಗಿರೋದ್ರಿಂದ ಹೇಗಿರ್ಬೇಕು ಇಂಡಸ್ಟ್ರಿಯಲ್ಲಿ, ಆಫ್ ಸ್ಕ್ರೀನ್ ಆಗಿರ್ಬೋದು, ಆನ್ ಸ್ಕ್ರೀನ್ ಆಗಿರ್ಬೋದು ಅನ್ನೋದಕ್ಕೆ ಇವರೆಲ್ಲ ಮಾದರಿ ಆಗ್ತಾ ಹೋಗ್ತಾರೆ. ಅದನ್ನ ನೋಡೋದಕ್ಕೆ ನಮ್ಗೆ ಲೈವ್ ಎಕ್ಸ್ಪೀರಿಯನ್ಸ್ ಇತ್ತಲ್ಲ, ಸೊ ಕಲಿಯಕ್ಕೆ ಸಾಕಷ್ಟಿತ್ತು.
ಹ್ಞೂ ಹ್ಞೂ
Always grateful for the project ಅಲ್ಲಿ.
ಓಕೆ ಮ್ಯಾಮ್, ಇತ್ತೀಚೆಗೆ ಒಂದು ಹೇಳೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಒಂದು ಬ್ಯಾಡ್ಸ್ ಕಾಮೆಂಟ್ ಮಾಡುವಂಥ ಸಿಚುವೇಶನ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಆಸ್ ಅ ಆರ್ಟಿಸ್ಟ್ ಆಗಿ ನೀವಿಬ್ರು ಕೂಡ ಅದನ್ನ ಹೇಗೆ ಫೇಸ್ ಮಾಡಿದ್ರ, ಹೇಗೆ ತಗೊಳ್ತೀರಾ?
ಓಕೆ, I think C ಇದರಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಕಾಮೆಂಟ್ಸ್ ಅಂತ ಹೇಳಿದಾಗ ನನ್ಗೇನ್ ಅನ್ಸುತ್ತೆ ಗೊತ್ತಾ, ಈಗ ಪಾಸಿಟಿವ್ ಕಾಮೆಂಟ್ ನೋಡಿದಾಗ ನಾವು ಖುಷಿ ಪಡ್ತೀವಿ.
ಹ್ಮ್
ಸೊ ನೆಗೆಟಿವ್ ಕಾಮೆಂಟ್ ನೋಡಿದಾಗ ದುಃಖ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಇಲ್ಲೇನಂದ್ರೆ ಎರಡು ಎಮೋಷನ್ನೇ ಇರೋದು.
ಹ್ಮ್
ನೀನ್ ಅದನ್ನ ತಗೊಂಡು ಅದನ್ನ ಐದರ್ ಡೈಜೆಸ್ಟ್ ಮಾಡ್ಕೊಳ್ಳೋದ್ ಕಲಿಬೇಕು ಅಥವಾ ಇಗ್ನೋರ್ ಮಾಡೋದ್ ಕಲಿಬೇಕು ಅಷ್ಟೇ.
ಹ್ಮ್
ನೀನ್ ಡೈಜೆಸ್ಟ್ ಮಾಡ್ಕೊಂಡು ಅದನ್ನ ಫೇಸ್ ಮಾಡ್ತೀಯ ಅಂತಂದ್ರೆ ಅದಿನ್ನೂ ಸೂಪರ್.
ಲಟ್ಕೆ ಮುರಿಯೋದು.
ಕೆಲವರು ಅನುಭವಿಸಿರ್ತಾರಲ್ಲ ಅರ್ಧ ಅರ್ಧಕ್ಕರ್ಧ ಜನ.
ಹೌದೌದು, ತುಂಬ ಅನುಭವಿಸಿದ್ರು. ಆಮೇಲೆ ರಿಪೋರ್ಟ್ ನೋಡಿದಾಗ ಹತ್ಕೊಂತ ಹೇಳ್ತಾ ಇದ್ದಾರೆ ತಾಯಂದ್ರು, ನನ್ನ ಮನೇಲೂ ಒಬ್ಬ ಮಗ ಹಿಂಗೆ ಮಾಡ್ತಾನಪ್ಪ, ಅವ್ನಿಗೆ ಯಾವಾಗ ಬುದ್ಧಿ ಬರ್ತೋ ಗೊತ್ತಿಲ್ಲ, ಈ ಸಿನಿಮಾ ಕರ್ಕೊಂಡೋಗಿ ನಾನು ಕರ್ಕೊಂಡೋಗಿ ತೋರಿಸ್ತೀನಿ, ಈ ಸಿನಿಮಾ ನೋಡಿಂದಾದ್ರೆ ಅವ್ನು ಬುದ್ಧಿ ಕಲೀಲಿ, ಬದಲಾಗಲಿ ಅಂತ ಅಂತ ಎಲ್ಲ ಕಡೆಯಿಂದ ರಿಪೋರ್ಟ್ ಬಂತು.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು, ನಾವು ಸಿನಿಮಾ ರಿಲಿ ಸಿನಿಮಾ ಮಾಡಿ ಆದಮೇಲೆ ರೀಸೆಂಟಾಗಿ ನಾವು ಒಂದಿಷ್ಟು ಜನಗೂ ಇದು ಪಬ್ಲಿಕ್ ಅದು ತಾಯಂದ್ರಿಗೆ ತಾಯಂದ್ರದ್ದೇ ಒಂದಿಷ್ಟು ಬೈಟ್ಸ್ಗಳನ್ನ ಎತ್ತಿದ್ವಿ.
ಹ್ಮ್ ಹ್ಮ್ ಬೈಟ್ ಹ್ಮ್
ನಿಮ್ಮ ಮನೇಲಿ ಯಾವ ಥರ ಯಾವ ಅಂದರೆ ಹತ್ತತ್ರ ಒಂದು ಅರವತ್ತೈದು ಎಪ್ಪತ್ತು ವರ್ಷ, ಐವತ್ತು ವರ್ಷ, ಐವತ್ತೈದು ವರ್ಷ ಈ ಥರ ಇದ್ದರೆ ಎಲ್ಲರೂ ಕೆಲಸ ಮಾಡ್ತಿದ್ರಲ್ಲ, ಈ ತರಕಾರಿ ಮಾರೋದು ಇನ್ನೊಂದು ಇನ್ನೊಂದು ಕೆಲಸ ಮಾಡ್ತಿರ್ತಾರಲ್ಲ, ಅಂಥವ್ರನ್ನ ಹೋಗಿ ನಾವು ಇಂಟ್ರಾಕ್ಷನ್ ಮಾಡ್ತಿದ್ವಿ.
ಹ್ಮ್ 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 ಹ್ಮ್
ಅವಾಗ ಹೇಳ್ತಾ ಇರೋದು ಸೇಮ್ ನಮ್ಮ ಸಿನಿಮಾಗೆ ನಮ್ಮ ಸಿನಿಮಾ ಸೀನೇ ಹೇಳ್ತಾ ಇದ್ದಾರೆ ಅನ್ನೋ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಕೊಡ್ತೀನಿ ಫುಟೇಜ್ಗಳನ್ನ,
ಹ್ಮ್
ಆ ಥರ ಇದೆ. ಅಂದರೆ ಪ್ರತಿಯೊಂದು ಮನೇಲಿ ಈ ಥರ ಕ್ಯಾರೆಕ್ಟರ್ ಇರುತ್ತೆ. ಪ್ರತಿಯೊಂದು ಮನೇಲಿ ಅಂದ್ರೆ ಪ್ರತಿಯೊಂದು ಕುಟುಂಬ ಒಂದು ರಿಲೇಷನ್ ಅಂತ ಇದ್ದಾಗ ಒಂದು ಹತ್ತು ಜನ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮ ಅಂತ ಇರ್ತಾರಲ್ಲ, ಅವ್ರ ಮಕ್ಕಳು ಯಾರೋ ಒಂದು ಈ ಥರ ಕ್ಯಾರೆಕ್ಟರ್ ಇರುತ್ತೆ, ಈ ಥರ ಕ್ಯಾರೆಕ್ಟರ್ ಇದ್ದೇ ಇರುತ್ತೆ, ಈ ಥರ ಅವ್ರು ಟಾರ್ಚರ್ ಕೊಟ್ಟೇ ಕೊಟ್ಟಿರ್ತಾರೆ.
ಹ್ಮ್ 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 ಓಕೆ.
ಅದು ಎಲ್ಲರಿಗೂ ಕನೆಕ್ಟ್ ಆಗೋಂಥ ಸಿನಿಮಾ ಇದು.
ನೀವ್ಯಾದ್ರ ನಿಮ್ಮ ಲೈಫ್ ಜರ್ನಿಲೇ ನಿಮ್ಮ ಸುತ್ತಮುತ್ತ ಚಿಕ್ಕ ವಯಸ್ಸಿನ ನೋಡಿದಾಗ ಈ ಥರ ಸನ್ನಿವೇಶ ನಿಮ್ಮ ಫ್ಯಾಮಿಲಿಲೋ ಅಥವಾ ಸುತ್ತಮುತ್ತ ಎಲ್ಲಾರ ನೋಡ್ಕೊಂಡು ಬೆಳೆದ್ರ ಆ ಕತೆ ಈ ಕತೆ ಸ್ಫೂರ್ತಿ ಆಗಕ್ಕೆ?
ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಏನೂ ಆಗಿಲ್ಲ.
ಹಾ.
ಈಗ ರೀಸೆಂಟಾಗಿ ಅಂದರೆ ನಾವು ಕತೆ ಬರೆಯೋಗ ಟೈಮಲ್ಲಿ ಅಂದರೆ ಅಂದ್ಕೊಂಡಿದ್ವಿ ಮುಂಚೆ ಇದು ಕತೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅದು ರೆಡಿ ಆದಮೇಲೆ ಸರ್ಗೆ ರೀಡಿಂಗ್ ಕೊಟ್ಟಿರೋದು. ಆದ್ಮೇಲೆ ಆಫೀಸ್ ಹಾಕಿದ್ಮೇಲೆ ಅದನ್ನೊಂದು ಸ್ವಲ್ಪ ಸ್ಕ್ರೀನ್ ಪ್ಲೇಯಲ್ಲಿ ಇನ್ನೂ ಏನು ಡೆವಲಪ್ ಮಾಡಬೇಕು ಅಂತ ಎಲ್ಲ ಟೀಮಲ್ಲಿ ಕೂತ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದು.
ಹ್ಮ್ ಹ್ಮ್
ಅದಾಗ ಆ ಟೈಮಲ್ಲೇ ನಮ್ಮ ರಿಲೇಷನ್ಸಲ್ಲೇ ಈ ಥರ ಕ್ಯಾರೆಕ್ಟರ್ಗಳು ಉಟ್ಕೊತಿದ್ವು.
ಕೊಡ್ಕೊಂತ ಇದ್ದ. ಓಕೆ.
ಹ್ಞೂ, ಅದೆಲ್ಲ ಫೋನ್ ಮಾಡಿ ಹೇಳೋದು ಪಾಯಿಂಟ್ಸ್ ಕರೆಕ್ಟ್ ಆಗಿರೋದು.
ಅಲ್ಲಿ ಕೋಇನ್ಸಿಡೆನ್ಸ್ ಸಿಂಕ್ ಆಯ್ತು.
ಅದೇ ಥರನೇ ಒಂದು ಅವರು ಮನೆಯಲ್ಲಿ ದುಡ್ಡು ಹೆಂಗೆ ಕೀಳ್ತಾರೆ, ಈಗ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಸಾಲ ತೀರ್ಸೋಕ್ಕೆ ಏನೆಲ್ಲ ಮಾಡ್ಬೋದು, ಮನೇಲಿ ಯಾವ ಥರ ಮನೆಯಲ್ಲಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೇ ತಾನೆ ಅವ್ರನ್ನ ವಸೂಲಿ ಮಾಡೋದು.
ಹ್ಮ್ ಹ್ಮ್ ಹೌದು ಹೌದು
ಬ್ಲ್ಯಾಕ್ ಮೇಲ್ ಯಾವ ಥರ ಮಾಡ್ತಾರೆ, ಹೈ ಎಂಡ್ ಹೈಯರ್ ಎಂಡಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, ವಿಷ ಸೂಸೈಡ್ಗೂ ಅಟೆಂಪ್ಟ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಇನ್ಸಿಡೆಂಟ್ಗಳು ಆಗ್ತಿರ್ತವೆ.
ಹ್ಮ್
ಸೇಮ್ ಅದೇ ಇನ್ಸಿಡೆಂಟ್ಗಳೇ ನಮ್ಮ ಸಿನಿಮಾದಲ್ಲಿ ಸೇಮ್ ನಮ್ಮ ನಮ್ಮ ಕುಟುಂಬ ಅಂತ ನಮ್ಮ ರಿಲೇಷನ್ಸಲ್ಲಿ ಎಲ್ಲ ರಿಲೇಷನ್ಸಲ್ಲಿ ಈ ಥರ ಇರ್ತವೆ ಕ್ಯಾರೆಕ್ಟರ್ಗಳು.
ರಿಪೀಟ್ ಆಗಿದೆ. ಹ್ಮ್ ಸರ್, ನಿಮಗೆ ಆ ಶೋ ದಿನ ಹೆಂಗೆ ಅನಿಸ್ತು? ಹೆಂಗಸರಲ್ಲ ಗಂಡಸರು ಕೂಡ ಕೆಲವರು ಹತ್ತಿದ್ದು ಅವತ್ತು.
ಹೌದು
ಹೌದು, ಹತ್ತಿದ್ದಾರೆ ಸರ್.
ಹಾಂ
ಅದಕ್ಕೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಕ್ಕ ಬಂದಿದ್ರು.
ಹಾಂ
ಆ್ಯಕ್ಚುಲಿ ನಮ್ಮ ತಂದೆಯವ್ರ ಹತ್ರ ಸಿನಿಮಾ ಮಾಡಲೇಬಾರ್ದು ಅಂತ ಜಗಳ ಮಾಡಿಸಿದ್ರು.
ಓಕೆ ಓಕೆ ನಿಮಗೆ ಆ ಮಾಡೋ ಟೈಮಲ್ಲೇ ಮಾಡೋ ಟೈಮಲ್ಲೇ ಅವಾಗ.
ಹಂಗೆ ಮಾಡಲೇಬಾರ್ದು ಅಂತ. ಆ್ಯಕ್ಚುಲಿ ಮೊನ್ನೆ ಬಂದು ನೋಡಿದಾಗ, ಅಪ್ಪಯ್ಯ ಒಳ್ಳೆ ಸಿನಿಮಾ ಮಾಡಿದ್ಯಾ, ಸಕ್ಕತ್ತಾಗೈತೆ ಸಿನಿಮಾ ಅಂತ ಸಖತ್ ಹತ್ಕೊಂಡು ಸಖತ್ ಖುಷಿ ಬಿದ್ರು.
ಹ್ಞೂ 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 ಹ್ಞೂ
ಅದೊಂದು ನನಗೆ ಖುಷಿ ಕೊಡ್ತು.
ಹ್ಞೂ
ಅದೊಂದು ನಾನು ಮಾಡಬಾರ್ದು ಅಂದವ್ರು ಕೂಡ ಇವತ್ತು ನನ್ ನಮ್ಮ ಸಿನಿಮಾ
ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್.
ಹೌದು.
ನೋಡಿಬಿಟ್ಟು ಈ ತರ ಹೇಳ್ತವ್ರಲ್ಲ ಅಂದಾಗ ತುಂಬಾ ಖುಷಿ ಆಯ್ತು.
ಹಾಂ
ಬಟ್ ಅಲ್ಲಿ ಬಂದಿದ್ದ ತಾಯಂದ್ರ ಮುಖದಲ್ಲಿ ಅದನ್ನ ನೋಡ್ಬಿಟ್ಟು ನನ್ಗೆ ಅಳು ಬಂದ್ಬಿಡ್ತು ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ
ಅವ್ರು ನೋಡಿ ಬಂದು ಶೋ
ಒಬ್ಬ ಪ್ರೊಡ್ಯೂಸರ್ಗೆ ಆ ತರ ನಾವೊಂದು ಶೋ ಮಾಡಿದಾಗ ಅವ್ರ ರಿಯಾಕ್ಷನ್ ನೋಡಿದಾಗ ಅದಕ್ಕಿನ್ನ ಖುಷಿ ಇನ್ನೊಂದು ಮತ್ತೊಂದು ಯಾವ್ದಿದೆ ಹೇಳಿ ನೋಡೋಣ.
ಹ್ಞೂ ಹೌದು.
ಇವ್ರು ಒಂದೆರಡು ಸರಿ ಮನೆಗೆ ಹೋಗಿರ್ ಹೋಗಿದ್ವಲ್ಲ ಸ ಪ್ರೊಡ್ಯೂಸರ್ ಮನೆಗೆ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರು ನಮ್ಮನ್ನು ನೋಡಿ ಇವನು ಏನಪ್ಪ ಮಾಡ್ತಾನೆ, ಇವನ ಮೇಲೆ ಇನ್ವೆಸ್ಟ್ಮೆಂಟ್ ಡೈರೆಕ್ಟರ್ ಥರನೇ ಹೆಂಗವನೇ ಹೆಂಗಪ್ಪ ನಂಬಿಟ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಎಷ್ಟು.
ಹಾಂ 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 ಇವ್ರು ಡೈರೆಕ್ಟ್ ಡೈರೆಕ್ಟರ್ ಇವ್ರೇನು ಹಿಂಗವ್ರೆ ಸರ್, ಅದು ನನಗೂ ಅನ್ನಿಸ್ತು ಸರ್. ಆ cinema over all movie movie ಮಾಡಿದ ತಕ್ಷಣ ನೀವು ಈ ಥರ ಡ್ರೆಸ್ ಹಾಕೊಂಡು ಓಡಾಡ್ತಾ ಇದ್ರಿ, ನೀವೇ ಡೈರೆಕ್ಟರ್ ಅಂತ ನಮ್ಗೆ ಗೊತ್ತಿರಲ್ಲ ಫಸ್ಟ್ ಟೈಮಲ್ಲಿ ನೋಡಿ.
ಹಾಂ ಹೌದು ಹಾಂ ಹೌದು ಹಾಂ ಹಾಂ
ಸೊ ಆಮೇಲೆ ಚಂದನ್ ಅವರೆಲ್ಲ ಇವ್ರು ಡೈರೆಕ್ಟ್ರು ಅಂತಿದ್ದ, ಆಮೇಲೆ ಇವರ ಡೈರೆಕ್ಟ್ರು ಇವ್ರು ಹೆಂಗ್ ಈ ಥರ ಎಲ್ಲ ಮಾಡ್ಬಿಟ್ರು, ಒಳ್ಳೆ ವಿಷನ್ ಇದೆಯಲ್ಲ ಅಂತ ಆವಾಗ ಹಂಗೆ ಅನಿಸ್ತು.
ಹ್ಞೂ ಅದೆಲ್ಲ ಹಂಗೆ
ಸೊ
ಅವ್ರಿಗೆ ಹೆಂಗಪ್ಪ ಇವ್ ನಂಬಿಟ್ಟು ಹಿಂಗೆ ಹಾಕ್ಬಿಟ್ಟವ್ರೆ ಇವರು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಅಂತ ಅವ್ರ ಭಯ ಇತ್ತು.
ಹಾಂ ಹಾಂ.
ಸರಿ ಓಕೆ. ನಾವು.